ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ಬೇಬಿ ಬೆಟ್ಟಕ್ಕೆ ಹೋಗಿದ್ರಲ್ಲ, ಹಾಂ ಹೇಗಿತ್ತು ಜಾತ್ರೆ ಅನುಭವ, ಅನುಕೂಲ ಎಲ್ಲ ಹೇಗಿತ್ತು ನಿಮಗೆ?
ಸರ್, ಬೇಬಿ ಬೆಟ್ಟಕ್ಕೇನೋ ಹೋಗಿದ್ವಿ, ಜಾತ್ರೆನೂ ಸರಿ, ಅಲ್ಲಿ ಮಾಡುವಂಥ ಸೌಲಭ್ಯಗಳು ಸರಿ, ಎಲ್ಲ ಅನುಕೂಲ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಆದರೆ ಕೊನೆ ಕೊನೆಯಲ್ಲಿ ನಮ್ಮ ದೂರದಿಂದ ಹೋಗಿರುವಂಥ ರೈತರುಗಳಿಗೆ ತುಂಬ ಮೋಸದ ಕೆಲಸ ಆಯಿತು ಸರ್. ಇದು ಕಾರಣ ಇಷ್ಟೇ, ನೀವು ಕೇಳಿದ್ರು ಒಂದೇ, ನಮ್ಮ ರಾಜ್ಯದ ಜನ ಯಾರೇ ಆಗಿರಲಿ, ರೈತರುಗಳೆಲ್ಲ ನೋಡಿದ್ರು ಪರವಾಗಿಲ್ಲ, ನಮ್ಮ ವೀಡಿಯೋಗಳು ನೋಡಿದ್ದು ಅಕಸ್ಮಾತ್ ಬ್ಯಾಡ್ ಕಮೆಂಟ್ ಹಾಕಿದ್ರು ನನಗೆ ನನ್ನ ಹತ್ರ ಮಾತಾಡ್ಲಿಕ್ಕೆ ಫೋನ್ ಮಾಡಿ, ಅವ್ರು ಯಾರೇ ಆಗಿರ್ಬೋದು. ಈ ರೀತಿ ಮೋಸ ಮಾಡೋಕ್ಕೆ ಇವ್ರು ಇಷ್ಟು ಜಾತ್ರೆ ಮಾಡೋಂಥ ಅವಶ್ಯಕತೆ ಇರಲಿಲ್ಲ ಸರ್. ಈಗ ನಮ್ಮವೇ ಅಂತಲ್ಲ ಎತ್ತು, ಇಡೀ ನಮ್ಮ ರಾಜ್ಯದಿಂದ, ನಮ್ಮ ಬೆಂಗಳೂರು ಜಿಲ್ಲೆಯಿಂದನೂ ಹೋಗಿದ್ದು, ತುಮಕೂರು ಕಡೆಯಿಂದ ಹೋಗಿದ್ದು, ಎಲ್ಲ ಏಯ್ ಆಲ್ ರೌಂಡ್ ಎಲ್ಲ ಕಡೆಯಿಂದನೂ ಹೋಗಿದ್ದು ಸರ್ ಎತ್ತುಗಳು. ಅವರು ಏನು ಮಾಡಬೇಕಾಗಿತ್ತು ಅಂದರೆ, ನೋಡಪ್ಪ, ನಾವು ನಮ್ಮ ಕ್ಷೇತ್ರದ ಜನಕ್ಕೆ ಮಾತ್ರ ಮಾಡ್ಕೊಂಡಿದ್ದೀವಿ ಜಾತ್ರೆನ, ನಮ್ಮ ಕ್ಷೇತ್ರದ ಜನಕ್ಕೆ ಮಾತ್ರ ಮಾಡ್ಕೊಂಡಿದ್ದೀವಿ ನಾವು ಜಾತ್ರೆನ. ನೀವು ಇಲ್ಲಿಂದ ದೂರದಿಂದ ಬರೋ ಅವಶ್ಯಕತೆ ಏನಿಲ್ಲ, ನೀವು ನಮ್ಮ ನಮ್ಮ ಜಾತ್ರೆಗಳಿಗೆಲ್ಲ ಬಂದು ನೀವು ಬರಬೇಕು ಅಂತ ಅವಶ್ಯಕತೆ ಏನಿಲ್ಲ ಅಂತ ಒಂದೇ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದೀರಿ ಅವರು. ಈ ರೈತರುಗಳು ದೂರದಿಂದ ಯಾರು ಹೋಯ್ತಿಲ್ಲ, ನೂರೈವತ್ತು ಇನ್ನೂರು ಕಿಲೋಮೀಟ್ರಿಂದ ಸರ್. ಇವತ್ತು ಎಲ್ಲರಿಗೂ ಗೊತ್ತಿರೋದೇ ನಮ್ಮ ರೈತರುಗಳಿಗೆ, ನೀವು ಯೂಟ್ಯೂಬರ್ ಗೊತ್ತಿಲ್ಲ, ಕೆಲವು ಒರಿಜಿನಲ್ಲು ಯಾರು ಹಳ್ಳಿಕಾರ್ ಬಗ್ಗೆಯಲ್ಲಿ, ಯಾರು ಹಳ್ಳಿಕಾರ್ ದನ ಕಟ್ಟವನೇ, ಒಬ್ಬ ಡಾಕ್ಟ್ರೇ ಆಗಿರಲಿ, ಸ್ಪೆಷಾಲಿಟಿ ಏನೇ ಆಗಿರಲಿ, ಒಬ್ಬ ರೈತನೇ ಆಗಿರಲಿ, ಹಳ್ಳಿಕಾರ್ ದನ ಅನ್ನೋದು ಹೆಂಗಿರ್ಬೇಕು, ಯಾವ ರೀತಿ ಇರಬೇಕು, ಕಾಲೇನು, ಕಂಬ ಏನು, ಕೀಲೇನು, ಬಾಲ ಏನು, ಕಣ್ಣೇನು, ಬಗ್ರಿ ಏನು, ಬಂಕ ಏನು, ಸುಳಿ ಯಾವುದು, ಐಬು ಸೈಬು ಯಾವುದು, ಎಲ್ಲ ಕಂಡಿಡ್ದವನು ಅವನ ಹಳ್ಳಿಕಾರ್ ಒರಿಜಿನಲ್ ರೈತ. ಒಬ್ಬ ಡಾಕ್ಟ್ರು ಅಷ್ಟೇನೆ, ಅವ್ರು ಎಷ್ಟೇ ಓದಿರ್ಬೋದು, ಪುಸ್ತಕದಲ್ಲಿರೋ ಬದನೆಕಾಯಿ ಸಾರಿಗೆ ಬರಲ್ಲ ಸರ್. ಒಂದು ತರಕಾರಿನೇ ಆಗಲಿ ಏನೇ ಆಗಲಿ ಭೂಮಿಲಿ ಬೆಳೆದಿದ್ದೇ ತೋರಿಸ್ಬೇಕು. ಇನ್ನ ನನ್ನ ಬಾಯಲ್ಲಿ ಹಳ್ಳಿ ಭಾಷೆಯಲ್ಲಿ ಸರಿಯಾಗಿ ಬರ್ತವೆ ಕೋಟಿಗೂ ನನ್ನ ಮಾತು. ಅವ್ನು ಯಾರ್ರೀ ಮಾಡ್ದವನು ಅವನು? ರೇ, ನಾವೇನಾದ್ರು ಒಂಟಿಕೊಪ್ಲು ಪ್ರಕಾಶನ ಹಾಕೊಂಡಂಗೆ ನಮ್ಗೆ ಗೊತ್ತಿದ್ರೆ ಅಕ್ಕಪಕ್ಕದಲ್ಲಿ ಎತ್ತು ಮುರ್ಸ್ಕೊಂಡೋಗಿ ನಿಲ್ಸ್ಬಿಟ್ಟು ಅಲ್ಲಿ ಅದೇನ್ ಬೇಕೋ ಮಾಡ್ತಿದ್ದೋ. ಅವ್ರು ಮಾಡಿರೋ ಮೊದಲನೇ ತಪ್ಪು ಬೇಬಿ ಬಿಡದಲ್ಲಿ ಮೋಸದ ಕೆಲಸ ಮಾಡೋರೆ ಅವ್ರು ಯಾರೇ ಆಗಿರ್ಲಿ. ಏನ್ ಹೇಳಿ, ಅವ್ರು ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೋಸ್ಕರ ದನ ರಾಜ್ಯದಿಂದ ಏನಕ್ಕೆ ಕರೆಸ್ಬೇಕು ಅವರು? ಯಾರೇ ಆಗ್ಲಿ ಏನಕ್ಕೆ ಕರೆಸ್ಬೇಕು? ಹೇಳ್ಬೇಕಾಗಿತ್ತು, ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕು, ಒಂದು ಒಂದು ಯೂಟ್ಯೂಬ್ಗಳಲ್ಲಾಗ್ಲಿ, ಒಂದು ಪೇಪರು ಸ್ಟೇಟ್ಮೆಂಟ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ಹಾಕ್ಬೇಕಾಗಿತ್ತು ರೀ, ಇವೆಲ್ಲ ಮೀಡಿಯಾಗಳಲ್ಲಿ ಹಾಕ್ಬೇಕಾಗಿತ್ತು. ರೇ, ನಮ್ಮ ಕ್ಷೇತ್ರದಲ್ಲಿ ನಮ್ ಯಾರೋ ಅಲ್ಲ ರೀ, ಗಾಡಿ ಓಡಿ ಎತ್ತು ರೀ, ನನ್ನ ಮಳ ಉದ್ದ, ನನ್ನ ನನ್ನ ಕಾಲ್ಗೂ ಬರಲ್ಲ, ನಮ್ಮ ಎತ್ತಿನ ಕಾಲಕ್ಕೂ ಬರಲ್ಲ, ಬಾಲಕ್ಕೂ ಬರಲ್ಲ ಅಂತ ಎತ್ತಿಗೆಲ್ಲ ಫ್ರೀಜ್ ಕೊಟ್ಟವ್ರಿ. ಅವ್ರು ಯಾವ ಸಂಸಾರಿಗಳ್ರಿ ಅವರು? ಯಾವ ಸಂಸಾರಿಗಳ್ರಿ ಅವ್ರು? ಏನೋ ಸೆಲೆಕ್ಷನ್ ಮಾಡಕ್ ಬರ್ತಿದ್ರಿ? ಎಷ್ಟು ವರ್ಷದಿಂದ ದನ ಕಟ್ಟವ್ರಿ ಅವರು? ಹೇಳ್ರಿ, ನನಗೆ ಫೋನ್ ಮಾಡಿ ಕೇಳಲಿ ಅವರು, ಹೇಳ್ರಿ, ನನ್ನ ನಂಬರ್ ಹಾಕ್ರಿ, ಏನು ಭಯ ಇಲ್ಲ. ಯಾಕ್ರಿ ಮಾಡ್ಬೇಕಿಂತ ಜಾತ್ರೆಗಳು? ಹತ್ತು ಜೊತೆ ದನ ಅನ್ನೋ ಮೇಲೆ ಇಡೀ ಡಾಕ್ಟ್ರುಗಳ ಮುಂದೆ ನಿಂತ್ಕೊಂಡು ಕೆಲವರು ಇದು ಮಾಡಿದ್ರು. ಅವ್ರ ರಾಜಕೀಯ ಇದ್ರೆ ಅವ್ರ ಮನೆಗೆ, ಅವ್ರು ಇದ್ದಿದ್ರೆ ಬಸವಣ್ಣನ ಮೋಸ ಮಾಡುವಂತ ಕೆಲಸ ಯಾವನ್ಗೂ ಬೇಕಾಗಿಲ್ಲ. ನಾನೇ ಅಂತ ಅಲ್ಲ, ನನಗ್ ಕೊಳ್ಳಿಲ್ಲ, ನಮ್ಮ ಎತ್ತುಕೊಳ್ಳಿಲ್ಲ ಅಂತ ಅವಮಾನ ಏನಾಗಿಲ್ಲ.
ಅವೇನು ಹುಲ್ಲು ತಿಂಡಿ ಏನ್ ಬಿಟ್ಟಿಲ್ಲ. ಅವ್ರು ಕೊಡೋದು ಏನ್ ಜುಜ್ಬಿ ನಮ್ಗೆ. ವರ್ಷ ಒಂಬತ್ತು ಕಾಲ ಮುನ್ನೂರ ಅರವತ್ತೈದು ನಾವು ಹುಲ್ಲಾಕೋ ನನ್ನ ಮಕ್ಕಳು ನಾವು. ಇವ್ರಂಗೆ ನಿನ್ನೆ ಮೊನ್ನೆ ಶೋಕಿ ಮಾಡೋ ನನ್ನ ಮಕ್ಕಳೆಲ್ಲ ನಾವು. ಕೊಡೋದ್ನ ಅಕಸ್ಮಾತ್ ಐದು ಗ್ರಾಮ ಮೂರು ಗ್ರಾಮ ಚಿನ್ನ ಬಂದ್ಬಿಟ್ರೆ ನಮ್ಗೇನು ಕೊನೆವರೆಗೂ ಎತ್ತಕ್ಕೆ ಬಂಡವಾಳ ಹಾಕಿದ್ರೆ ಒಂದೊಂದ್ ಎತ್ತಿಗೆ ನಾಲ್ಕು ನಾಲ್ಕು ಲಕ್ಷ ಐದೈದು ಲಕ್ಷ ಬಂಡವಾಳ ಹಾಕಿ ಎತ್ತಾಕ್ತಾ ಇದೀವಿ. ಒಂದೊಂದ್ ಜೊತೆ ಎಂಟೆಂಟು ಲಕ್ಷ ಹತ್ತತ್ತು ಲಕ್ಷ ಹಾಕಿ ಹೇಳಿ ಇವರಿಂದ ಏನ್ ಬೆಳಕರಿಯಲ್ಲ ನಮ್ಗೆ. ಆದ್ರೆ ಮಾಡಿದ್ರೆ ಅಪ್ಪನ್ ಗುಟ್ಟಿದ್ ಕೆಲಸ ಮಾಡ್ಬೇಕು, ಅಪ್ಪನ್ ಗುಟ್ಟಿದ್ ಕೆಲಸ ಮಾಡ್ಬೇಕ್ರಿ. ಮಕ್ಕದ ಮೇಲೆ ಕಣ್ಣು ಮಡಿಕೊಂಡು ಎರಡು ಕಣ್ಣು ಕರೆಕ್ಟಾಗಿ ಮಡಿಕೊಂಡು ಅವ್ರಿಗೆ ಯಾರಿಗೂ ಜ್ಞಾನ ಕೊಡ್ದಂಗೆ ನೋಡ್ರಿ. ಆ ಸಿಹಳಿಲ್ ಮಾಡ್ತಾರೆ ಆ ತಾಯಿ ನಮ್ಮಮ್ಮ ಆಶೀರ್ವಾದ ಅವಳು ಆ ನನ್ನ ಮಕ್ಳಿಗೆ ಕೈಗೆ ಬರೆಯೋನ್ಗೂ ಲಕ್ವ ಹೊಡೆದು ಹೊಡ್ಸ್ಬಿಡ್ತಾಳೆ, ಬಾಯಿಗೆ ಬೇಕಾದಷ್ಟು ಮಾಡ್ಬಿಡ್ತಾಳೆ ಅವಳು. ಇಲ್ಲಿ ಇಂಥ ಕೆಲಸ ಮಾಡುವಂತಾರೆ ಅಂದ್ರೆ ಸತತವಾಗಿ ನಾಲ್ಕು ವರ್ಷ ಹೋಗಿದ್ದೀವಿ, ಯಾವ ಎತ್ತೆ ಆಗ್ಲಿ ರೀ ಮೋಟ್ ಎತ್ತಿಗೆ ಏನಕ್ಕೆ ಕಟ್ಬೇಕಿಂತ ಆನೆ ಅಂತ ಎತ್ಕೊಳ್ಕೊಂಡ್ರಿ ಇವು. ನನ್ನವೇ ಅಂತಲ್ಲ, ನಮ್ಮ ತಿಂಡ್ಲು ನಂದೀಪ ಬಂದಿರ್ಬೋದು, ಯಾರು ನಮ್ಮ ಇವರು ರೆಡ್ಡಿಯವ್ರು ಬಂದಿರ್ಬೋದು, ಸುಮಾರು ಜನ ಬಂದವ್ರಿ ನಮ್ಮ ಬೆಂಗಳೂರು ಕಡೆ. ನಮ್ಮವಕ್ಕೆ ನಮ್ಮ ಹುಡುಗನವಕ್ಕೆ ಅಂತ ನಾನು ಹೇಳಲ್ಲ. ಬಸವಣ್ಣ ಇದ್ದಂಗೆ ಕೊಡ್ರಿ ರೀ. ಆ ನಾನು ಅಷ್ಟು ಚೆನ್ನಾಗಿ ಮೇಸವ್ರು ಕನಕಪುರದ ನಮ್ಮ ಇಂದ್ರೇಶಣ್ಣರು ಎತ್ತು ಇವಕಿನ ಚಿಕ್ಕವೇ ಆದ್ರೂ ಸೈಜ್ ಮಾಡವ್ರೆ, ಮೇಸವ್ರೆ. ಏನಕ್ಕೆ ಸಾಕ್ಬೇಕು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರಾತ್ರಿ ಹಗಲು ನಿದ್ದೆ ಕಟ್ಟಿ ಬುದ್ಧಿ ಕಟ್ಟಿ ಏನಕ್ಕೆ ದನ ಸಾಕ್ಬೇಕು ನಮ್ಮ ಹಳ್ಳಿಕಾರ ಅಂತೇಳಿ. ಆಮೇಲೆ ಎಲ್ಲಾ ಇಡೀ ಜಾತ್ರೆಲ್ಲ ಕಾಕ ಹೊಡೆದ್ಬಿಟ್ರು ಎತ್ತು ಸೆಲೆಕ್ಷನ್ ಬಿಟ್ಟಾಗ. ಡಾಕ್ಟ್ರುಗಳು ನೋಡಿದ್ರು, ಎಲ್ಲಾರು ನೋಡಿದ್ರು. ಇಂಥ ಅವಮಾನದ ಕೆಲಸ ಇಂಥ ರಾಜಕೀಯದಲ್ಲಿ ಅವ್ರ ಬೇಳೆ ಏನೇ ಬೇಯಿಸ್ಕೋಬೇಕಾದ್ರೂ ಆ ಕ್ಷೇತ್ರದಲ್ಲಿ ಯಾವನು ಬರಬೇಡಪ್ಪ ಅಂತ ಕಂಡೀಷನ್ ಆಗಿ ಹೇಳ್ಬೇಕು. ಅವನು ಯಾರೇ ಆಗಿರ್ಬೋದು, ರಾಜಕೀಯದ ವಿಚಾರ ಆಗಿರ್ಬೋದು, ಅಲ್ಲಿ ಕಮಿಟಿ ಮೆಂಬರ್ಗಳಾಗಿರ್ಬೋದು, ಹೇಳಿದ್ರೆ ಅದನ್ನ ಯಾವುದೇ ಆಗ್ಲಿ ಭೂಮಿ ಮೇಲೆ ಕರೆಕ್ಟಾಗಿ ನ್ಯಾಯವಾದ ಕೆಲಸ ಮಾಡ್ಬೇಕ್ರಿ. ಅಲ್ಲ ಸರ್, ನಮ್ಮ ರಾಜ್ಯದ ಜನಕ್ಕೆ ಬುದ್ಧಿ ಇಲ್ಲ ರೀ. ಇಲ್ಲಿಂದ ಆಚೆ ಒರಿಜಿನಲ್ ರೈತರಾದ್ರೆ ಯಾವನು ಅಷ್ಟೇನೆ, ಯಾವನು ಇವ್ನು ಇವ್ರೆ ಕೊಟ್ಟಿದ್ದೇನೋ ನಮ್ಗೆ ಶಾಶ್ವತ ಉಳಿಯಲ್ಲ. ನಮ್ಮ ರೈತರುಗಳಿಗೆ, ನಮ್ ದನ ಸಾಕಿರೋರ್ಗೆ, ಯಾರು ಬಸವಣ್ಣನ ಸಾಕಿರೋರ್ಗೆ ಅವ್ರು ಕೊಟ್ಟಿದ್ದು. ನಾವು ಇನ್ಮೇಲೆ ಬುದ್ಧಿ ಕಲಿಯಬೇಕು. ಯಾವ ಬೋಳಿ ಮಗನೇ ಆಗ್ಲಿ ಅಲ್ಲಿ ನಮ್ಮ ರೈತಾಪಿವರೆಗೂ ನ್ಯಾಯವಾದ ದನ ಮೇಸ್ಕೊಂಡೋಗಿ ನಿಲ್ಸಿದ್ರೆ ಏನಂತಾರೆ, ದಪ್ಪ ಆಗೋಯ್ತವೆ, ಹಾರ್ಟ್ ಅಟ್ಯಾಕ್ ಆಗೋಯ್ತವಂತೆ ಎಲ್ಲ ಇಲ್ಲ ಸಲ್ಲದ ಆರೋಪಗಳು ಮಾಡವ್ರೆ ಆ ಡಾಕ್ಟರ್ಗಳು. ಅವ್ರೇನ್ ಡಾಕ್ಟರ್ ಹೋದವ್ರೇನ್ರಿ ಅವರು? ಕರೆಸ್ರಿ, ಹೆಬ್ಬಾಳದಲ್ಲಿ ಆಗ್ಲಿ ನಮ್ಗೆಲ್ಲ ಪರಿಚಯ ಅವ್ರೆ, ಎಲ್ಲಾ ಕಡೆಯಿಂದ ಅವ್ರು ಪರಿಚಯ ಅವ್ರೆ, ಕರೆಸ್ರಿ ಅಂತ. ಯಾವ ದನ ಹೆಂಗೆ ಒಂದ್ ಆನೆ ಹೆಂಗ್ ದನ ಸಾಕಿರ್ಬೇಕಾದ್ರೆ ಅವಕ್ಕೇನ್ ಬೆಲೆ ಇಲ್ವೇನ್ರಿ? ಮನುಷ್ಯತ್ವ ಮನುಷ್ಯತ್ವದಿಂದ ಮಾಡ್ಬೇಕ್ರಿ. ಹೇಳ್ಬೇಕಾಗಿತ್ತು ರೇ, ಇಷ್ಟು ದನ ಬೇಕಾಗಿಲ್ಲ, ಬರಬಾರ್ದು ನಮ್ ಬೇಬಿಗೆ. ನಮ್ ಕ್ಷೇತ್ರದವರು, ನಮ್ ಮೇಲ್ಕೋಟೆ ಕ್ಷೇತ್ರ ಆಗಿರ್ಬೋದು, ಮಂಡ್ಯ ಜಿಲ್ಲೆ ಆಗಿರ್ಬೋದು, ಚಿನ್ಕುಳಿ ಹೋಬ್ಳಿ ಆಗಿರ್ಬೋದು, ಪಾಂಡವಪುರ ತಾಲೂಕ್ನವರೇ ಆಗಿರ್ಬೋದು, ನಾವು ಮಾಡ್ಕೊಂತೀವಿ. ನೀವ್ ಯಾರು ಬರ್ಬೇಡ್ರಿ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರೆ ಯಾವ ಬೋಳಿ ಮಗ ಹೋಯ್ತಿದ್ ನೀವಿ? ಯಾವ ಬೋಳಿ ಮಗನೂ ಎತ್ತು ಸಾಕೊಂಡು ನಮ್ಮ ಎತ್ತಿಗೆ ಬೇಕು. ಏನೋ ಒಂದ್ ಪ್ರದರ್ಶನಕ್ಕೆ ಹೋಯ್ತೀವಿ, ಪ್ರತಿಯೊಬ್ಬ ರೈತರುಗಳು ಸಿಗ್ತಾರೆ, ಏನೋ ಮಾತಾಡ್ತೀವಿ, ಏನೋ ನಮ್ದನಿಗೊಂದು ನೋಡಿ ಖುಷಿ ಪಡ್ತಾರೆ. ನಾವು ಸಾಕಿರೋದಕ್ಕೆ ಮನೆ ಹತ್ರ ಇದ್ರೆ ಯಾವನು ಬರಲ್ಲ ಅಂತೇಳಿ ನಮ್ಮ ರೈತರುಗಳೆಲ್ಲ ಸೇರಿ ನಾಲ್ಕು ಜನ ಅನುಭವ ಹಂಚ್ಕೊಳಕ್ ಹೋಯ್ತೀವಿ. ಅಲ್ಲಿ ಕರ್ಸ್ಬಿಟ್ಟು ಅವಮಾನದ ಕೆಲಸ ಮಾಡೋರಲ್ರಿ ಇವ್ರೊಬ್ರು. ಉತ್ತಮರು ಕೆಲಸ ಮಾಡೋ ಕೆಲಸಗಳೇನ್ರಿ? ದೇವ್ರ ಹತ್ರ ಲೆಕ್ಕಾದ್ರಿ ಬಸವಣ್ಣನ ಮೋಸ ಮಾಡೋದು ಏನ ಅಷ್ಟೊಂದು ಸುಲಭ ಅಲ್ಲ.
ಯಾವನೇ ಆಗ್ಲಿ ಯಾರೇ ಆಗಿರ್ಲಿ, ಆ ಜಾಗದಲ್ಲಿ ನಾನು ಇದ್ರು ಅಷ್ಟೇ, ಇನ್ನೊಬ್ಬ ಇದ್ರು, ಪ್ರಧಾನಿ ಮೋದಿ ಸರ್ಕಾರದವ್ರು ಯಾರೇ ಇದ್ರು. ಆದ್ರೆ ನಾನು ಹೇಳೋದು ನಿಮ್ ಕೈಲಿ ತಾಕತ್ತಿಲ್ವಾ? ನೀವು ಮಾಡ್ಬೇಕ ಏ ಮಾಡ್ಬೇಕಾದ ಕೆಲಸ ಇವತ್ತು ತಪ್ಪು ಮಾಹಿತಿ ಕೊಟ್ಟು ರಾಜ್ಯದ ಜನಕ್ಕೆ ಒಬ್ಬೊಬ್ಬರಿಗೆ ಒಂದೊಂದು ಜಾತ್ರೆ ಮಾಡಕ್ಕೆ ದೂರದಿಂದ ಬೆಂಗಳೂರಿಂದ ಬಂದಿರ್ಬೋದು, ತುಮಕೂರಿಂದ ಬಂದಿರ್ಬೋದು, ಸುಮಾರು ಕಡೆಯಿಂದ ಬಂದಿರ್ಬೋದ್ರಿ, ಆನೇಕಲ್ಲು, ದಗಣಿಕೋಟೆ ಎಲ್ಲಾ ಕಡೆಯಿಂದ ಬಂದವ್ರೆ, ತಮಿಳ್ನಾಡು ಕಡೆಯಿಂದನೂ ಬಂದವ್ರು ದನ ಹಾಕೊಂಡು. ಅವ್ರುಗಳಿಗೆಲ್ಲ ಕಮ್ಮಿ ಕಮ್ಮಿ ಅಂದ್ರೆ ಬಾಡಿಗೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಒಂದೊಂದ್ ಕಡೆ ಟ್ರಿಪ್ಪು. ಅರ್ಥ ಆಯ್ತಾ? ಒಂದ್ ಜಾತ್ರೆ ಮಾಡ್ಬೇಕು ಅಂದ್ರೆ ಐವತ್ತು ಸಾವಿರ ಲಕ್ಷ. ನೀವೇನ್ರಿ ಕೊಟ್ಟಿರೋದು? ಐದ್ ಸಾವಿರ ರೂಪಾಯಿ, ಐದು ನಾಲ್ಕು ಗ್ರಾಮ್ ಚಿನ್ನ ಕೊಡಾಕೆ ಇಷ್ಟು ದೂರದಿಂದ ಕರೆದು ಹೇಳ್ತೀನಿ ಮಕ್ಕುಗ್ಯೋ ಕೆಲಸ ಮಾಡಿದಿರಲ್ರಿ ನೀವು. ಯಾಕ್ರಿ ಇಂಥ ಕೆಲಸ ಮಾಡ್ಬೇಕು ನೀವು? ಯಾವ ಯಾರೇ ಆಗಿರ್ಲಿ, ನಿಮ್ಗೆಲ್ಲ ಇದೆಲ್ಲ ಒಳ್ಳೇದಲ್ಲ ರೀ. ಮಾಡ್ಬೇಕಾ? ನೇರವಾಗಿ ಜಾತ್ರೆ ಮಾಡಿ ಹೇಳ್ಬಿಡಿ, ಒಂದು ಸ್ಟೇಟ್ಮೆಂಟ್ ಕೊಡಿ, ಒಂದು ಪೇಪರ್ಗೆ ಹಾಕ್ಸಿ. ಯಾವನಾದ್ರೂ ಒಂದು ಐದು ಸಾವಿರ ಕೊಟ್ರೆ ಪೇಪರಲ್ಲಿ, ಯೂಟ್ಯೂಬು ಇವುಗಳಲ್ಲೆಲ್ಲ ಬರ್ತವೆ. ಈಗ ಈ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಬದಲು ಯೂಟ್ಯೂಬು ಮೀಡಿಯಾಗಳಲ್ಲಿ ನಿಮ್ಮ ಸುದ್ದಿ ವಾಹಿನಿಗಳು ಕೊಟ್ಬಿಡಿ, ಯಾವನೂ ಬರಲ್ಲ. ಯಾರೇ ನಿಮ್ಮ ಹತ್ರ ಭಿಕ್ಷೆ ಎತ್ಕೊಂಡು ಬಂದಿಲ್ಲ, ಹಾಕ್ರಪ್ಪ ಭಿಕ್ಷೆ ಅಂದ್ಬಿಟ್ಟು. ಬಸವಣ್ಣನ ಹಗಲು ರಾತ್ರಿ ಮುನ್ನೂರ ಅರವತ್ತೈದು ದಿವಸ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಹಗಲು ನಿದ್ದೆ ಕಟ್ಟಿ ಬುದ್ಧಿ ಕೆಟ್ಟಿ ಕಂಡೋರ್ ಮನೆ ಸಾಲ ಮಾಡಿ ದನ ಸಾಕೋರಿ. ಈ ಅವಮಾನದ ಕೆಲಸ ಮಾಡ್ಸಾಗೆ ಇಲ್ಲಿಂದ ಬೇಬಿ ಬಿಟ್ಟು ಕರ್ಸಿದ್ರ. ಏನು ಒಳ್ಳೆ ಜಾತ್ರೆ ಅಂತ ನಾವು ಬಂದು, ಇದು ಸೇರಿ ಸತತವಾಗಿ ನಾಲ್ಕು ವರ್ಷ ಬಂದು. ಇನ್ನ ಯಾವ ಮಗನಿಗೂ ಹೇಳ್ತೀನಿ, ನಮ್ಮ ರೈತನಿಗೆ ಬುದ್ಧಿವಂತರಾದ್ರೆ ಯಾವ ನನ್ನ ಮಗ ಹೋಗ್ಬೇಡ್ರಿ ದೂರದಿಂದ. ಅವ್ರು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಅವ್ರು ಬದುಕೊಳ್ಳಿ, ನಮಗೂ ಅದಕ್ಕೆ ಸಂಬಂಧ ಇಲ್ಲ. ಯಾಕೆ ಅಂದ್ರೆ ನಮ್ಮ ದನಿಗೆ ಅವಮಾನಗಳು ಮಾಡಿದ್ಮೇಲೆ ಹೋದ್ರೆ ಎಷ್ಟು ಬಿಟ್ರೆ ಎಷ್ಟು ನಾವು ಏನ್ ಹೇಳಿ. ಈಗ ಒಂದಿನ ಬೂಸ ಇಲ್ಲ ಅಂದ್ರೆ ಅವ್ರೇನ್ ಬಂದು ನಮ್ಮ ದನಿಗಾಗ್ಲಿ ತಿಂಡಿಗಾಗ್ಲಿ ಹುಲ್ಲಾಗ್ಲಿ ಹಾಕಲ್ಲ, ಯಾವನೇ ಆಗ್ಲಿ. ನಮ್ಮ ದನಿಗೆ ನಾವೇ ಮಾಲೀಕರು, ನಮ್ಮ ದನಿಗೆ ನಾವೇ ಜವಾಬ್ದಾರರು. ಆದ್ರೆ ಕರ್ಸಿ ಮೋಸ ಮಾಡೋರೆ ಆ ಧರ್ಮ ಕರ್ಮ ಮಾದೇಶ್ವರ ನೋಡ್ಕೊಳ್ಳಿ, ಬೇಬಿ ಬೆಟ್ಟದ ಮಾದೇಶ್ವರ ಬಸವಣ್ಣ ನೋಡ್ಕೊಳ್ಳಿ. ಅವ್ರ ಡಾಕ್ಟ್ರುಗಳೇನ್ರಿ ರೀ, ಅವ್ರ ಡಾಕ್ಟ್ರುಗಳೇನ್ರಿ ಒರಿಜಿನಲ್ ರೈತನ್ ಕರ್ಸಿ ಕೇಳ್ಬೇಕ್ರಿ. ದನ ಅಂದ್ರೆ ಹೆಂಗ್ ಹುಟ್ಟಿರ್ಬೇಕು, ಕಾಲು ಹೆಂಗಿರ್ಬೇಕು, ಕೈ ಹೆಂಗಿರ್ಬೇಕು, ಕಂಡೆ ಹೆಂಗಿರ್ಬೇಕು, ಎರಡು ಕೋಡಿಯಲ್ಲಿ ಹುಟ್ಟಿರ್ಬೇಕು, ಬಗ್ರಿ ಮೂಳೆ ಎಲ್ಲವೇ ಸುಳಿ ಎಲ್ಲವೇ ಕೇಳ್ಬಿಟ್ಟು ಮಾಡ್ಬೇಕ್ರಿ. ಗೊತ್ತಿದ್ರೆ, ಗೊತ್ತಿಲ್ಲ ಅಂದ್ರೆ ಹೋಗ್ಬೇಕ್ರಿ ಹಾಯ್ಕೊಂಡು ತಿನ್ನಕ್ಕೆಲ್ಲಾದ್ರೂ ದೇಶಾಂತರ ಹೋಗ್ಬೇಕು, ತಲೆ ಮೇಲೆ ಬಟ್ಟೆ ಹಾಕೊಂಡು ಇಂಥ ಕೆಲ್ಸಗಳು ಮಾಡ್ಕೊಂಡು ಯಾಕ್ರಿ ಮಾಡ್ತೀರಾ ನೀವು ರೀ? ಇನ್ ಯಾವತ್ತಾನ ಇಂಥ ಸೆಲೆಕ್ಷನ್ ಇಂಥ ಮಾಡಿ ಮೋಸದ ಕೆಲಸ ಮಾಡಿ ಇದು ಸೇರಿ ಮೂರು ವರ್ಷ ಅವಮಾನಗಳಾಗ ಎತ್ತುಗಳಿಗೆ ನಮಗ್ ಗೊತ್ತು ಯಾವ್ಯಾವ ಎತ್ತಿಗೆ ಏನೇನ್ ಮಾಡಿದಿರಾ ಅಂತೇಳಿ. ಧರ್ಮ ಕರ್ಮ ನೀವು ಮಾಡಿದವರು ನಿಮ್ಮ ಮಕ್ಕಳು ಮರಿಗೆ ನಿಮ್ ಹಿಂದೆ ಮುಂದೆ ದೇವ್ರ ಕಾಯ್ತಾನ ಹೋಗ್ರಿ. ಇಷ್ಟನ್ನ ಹೇಳಿ ನಮ್ಮ ರಾಜ್ಯದ ಜನರಿಗೆ ನಾನು ಸತ್ಯವಾಗ್ಲೂ ಹೇಳ್ತೀನಿ ಸರ್, ನನ್ನ ಏನಾದ್ರು ಅನ್ಕೊಳ್ಳಿ ನೀವು, ಯಾರು ಏನಾದ್ರು ಅನ್ಕೊಳ್ಳಿ, ನಮ್ಮ ರೈತರುಗಳು ಬುದ್ಧಿವಂತರಾದ್ರೆ ಇನ್ನು ಬೇಬಿ ಬೆಟ್ಟಕ್ಕೆ ಯಾರು ದೂರದಿಂದ ದನ ಹಾಕೊಂಡು ಹೋಗ್ಬೇಡಿ. ಅಲ್ಲಿ ನಡೆಯೋದೆಲ್ಲ ಗಿಮಿಕ್ಕು, ಮೋಸ. ಅಕ್ಕಪಕ್ಕದಲ್ಲಿ ಅವ್ರವರೇ ಸೇರ್ಕೊಂಡು ಅವ್ರವರೇ ಎಲ್ಲ ಸೆಲೆಕ್ಷನ್ಗಳು ಮಾಡ್ಕೊಂತಾರೆ. ಇವೆಲ್ಲ ರಾಜಕೀಯ ಕುತಂತ್ರಗಳು, ಇವೆಲ್ಲ ಮಾಡ್ತಾವ್ರೆ. ಯಾರು ನನ್ನ ಅನಿಸಿಕೆಯ ಪ್ರಕಾರ ಯಾರು ಬೇಬಿ ಬೆಟ್ಟಕ್ಕೆ ಇಲ್ಲಿಂದ ಇಷ್ಟು ದೂರದಿಂದ ನೂರು ಇನ್ನೂರು ಕಿಲೋಮೀಟರ್ ಇಂದ ದನ ಹಾಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮನೆ ತಟ್ಟೆ ಕೊಟ್ಬಿಟ್ಟು ಗಂಗಳ ಇಸ್ಕೊಂಡು ಚಂಕೊಟ್ಟು ಚಂಬಿಸ್ಕೊಂಡು ಬಂದು ತಿರುಪತಿ ನಾಮ ಮೂರು ನಾಮ ಅನ್ನ ಹಚ್ಕೊಂಡ್ ಬಂದು ಅಂದಂಗೆ ಆಗದೆ.
ರಾತ್ರಿ ಆಗ್ಲೂ ದನ ಕಟ್ಟೋರು ಹೊಟ್ಟೆ ಉರಿತಾವ್ರಿ, ಇಂಥ ಕೆಲಸ ಯಾಕ್ರಿ ಮಾಡ್ತೀರಾ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ ಅಂದ್ರೆ ಮಾಡ್ಬೇಡ್ರಿ ಇಂಥವೆಲ್ಲನೂ. ಎಲ್ಲೇ ಹೋದ್ರು ಡಾಕ್ಟ್ರುಗಳೇ ಆಗಿರ್ಬೋದು, ಕಮಿಟಿ ಮೆಂಬರ್ಗಳೇ ಆಗಿರ್ಬೋದು, ಯೋಚನೆ ಮಾಡಿ ಮಾಡ್ರಿ ಮಾತ್ನ. ಯಾರೇ ಆಗ್ಲಿ ಒಬ್ಬ ರೈತ ನನಗ್ ಮೋಸ ಆಗದೆ ಅಂತ ಅಲ್ಲ, ಇನ್ನೊಬ್ಬನ ನನ್ನಂತವ್ರು ನೂರಾರು ಜನ ರೈತರು ಬಂದವರು ಅಲ್ಲಿ, ಸಾವಿರಾರು ಜನ ಬಂದವರು, ಲಕ್ಷಾಂತರ ಜನ ಬಂದವ್ರೆ. ದನ ಹಟ್ಕೊಂಡ್ ಬಂದಿರೋರು ಸಾವಿರಾರು ಜನ, ಸಾವಿರಾರು ಜೊತೆ ಎತ್ಗೂ ಮೋಸ ಆಗದೆ. ನೀವು ಹತ್ತತ್ತು ಜೊತೆ ಮಾಡಿದ್ರು, ಐವತ್ತು ಜೊತೆ ಮಾಡಿದಿರೋ, ನೀವು ಕಮಿಟಿ ಮಾಡೋದೇ ಬೇಕಾಗಿರಲಿಲ್ಲ. ಈ ತರ ಮೋಸ ಮಾಡೋದಾಗಿದ್ರೆ ಏ ಬಾರಪ್ಪ ಜಾತ್ರೆ ಮಾಡ್ಕೊಂಡ್ರೆ ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ರೆ ನೀವು ನ್ಯಾಯವಾದವರು ಅಂತ ಹೇಳ್ಬೋದಾಗಿತ್ತು. ಯಾಕೆ ಇಂಥ ಕುತಂತ್ರಿ ಕೆಲ್ಸಗಳು ಮಾಡ್ತಾ ಇದ್ದೀರಾ? ಇದು ಹೆಂಗ್ ಗೊತ್ತೇನ್ರಿ, ತಲೆ ಹಿಡ್ಕೊಂಡ್ ಕೆಲಸ ಇದು, ಹುಟ್ಟು ತಲೆ ಹಿಡ್ಕೊಂಡು ಮಾಡೋ ಕೆಲಸ. ಇಷ್ಟನ್ನ ಹೇಳಿ ನಾನು ಮಾತು ಮುಗಿಸ್ತೀನಿ. ಹಿಂಗ್ಯಾಕೆ ಡೈರೆಕ್ಟ್ ಆಗಿ ನನ್ಗೇನು ಭಯ ಇಲ್ಲ. ಏನೇಳೆ ನಾವು ಒರಿಜಿನಲ್ ಹಳ್ಳಿಕಾರ, ನಾವು ರೈತರುಗಳು ನಾಟಿ ದನ ಸಾಕಿ ಕಾಲ್ ಕಾಲದಿಂದನೂ ನಾವು ಇಷ್ಟುದ್ದ ಹುಡುಗನಿಂದ ಹಗ್ಗ ಹಿಡ್ಕೊಂಡು ಜೀವನ ಮಾಡಿದ ನನ್ನ ಮಕ್ಳು, ಹೊಲ ಉತ್ತಿ ದನ ಸಾಕ್ದವ್ರು. ಇವ್ರಂಗೇನು ಅವ್ರ ಇವ್ರ ತಲೆ ಮೇಲೆ ಕೈ ಹೊಡ್ಕೊಂಡು ಅದು ಇದು ಅಂಥವೆಲ್ಲ ಮಾಡಿ ನಾವು ಜೀವನ ಮಾಡಿದವರಲ್ಲ. ಇವತ್ತು ಅಷ್ಟೇ ಯಾವತ್ತು ಅಷ್ಟೇ ನಮ್ಮ ಜೀವಮಾನ ಇರೋ ಗಂಟ ನಾವು ಇದೇ ಮಾತೆ, ಇದೇ ಕಂಡೀಷನ್.
ಸರ್, ಒಂದು ಜೊತೆ ದೊಡ್ಡದು ಸಾಕೋದಕ್ಕೆ ನಿಮ್ಗೆ ಎಷ್ಟು ಖರ್ಚು ಬೀಳುತ್ತೆ ಸರ್ ವರ್ಷಕ್ಕೆ ಲೆಕ್ಕ ಹಾಕಿದ್ರೆ?
ಸರ್? ಖರ್ಚು ಒಬ್ಬ ಬಡವ ಸಾಕ್ತಾನೆ, ಬಲಗಾರ ಸಾಕ್ತಾನೆ ಅಂತ ನಾನು ಹೇಳಲ್ಲ.
ಹ್ಞೂ
ನ್ಯಾಯವಾಗಿ ಸಾಕ್ಬೇಕು ಅಂದ್ರೆ ಇವತ್ತಿನ ಕಾಲದಲ್ಲಿ ಅವ್ರು ಹೇಳ್ಕೊಬೋದು ರೀ, ಇವತ್ತು ಹೊಲ ಉತ್ರುನು ಖರ್ಚದೆ, ಸುಮ್ ಸುಮ್ನೆ ದನ ಆಗಲ್ಲ ರೀ. ಬಸವಣ್ಣ ಒಂದ್ ಬೆಳಕ್ ತರ್ಬೇಕಾದ್ರೆ, ಬಣ್ಣ ತರ್ಬೇಕಾದ್ರೆ, ನೈಸ್ ರೋಮ ತರ್ಬೇಕಾದ್ರೆ, ಹಾಲು ಗಂಜಿಯಿಂದ ಮೊಟ್ಟೆಯಿಂದ ಹಿಡಿದು ಜನ ತರಕ ಹಣ್ಣು ಹಂಪ್ಲಿಂದ ಹಿಡಿದು, ಅರ್ಥ ಆಯ್ತಾ, ಒಳ್ಳೊಳ್ಳೆ ತಿಂಡಿಗಳಿಂದ ಬೆಲ್ಲದಿಂದ ಹಿಡಿದು ಪ್ರತಿಯೊಂದ್ರಿ ಪ್ರತಿಯೊಂದು ಬೆಲ್ಲ, ಬಾಳೆಹಣ್ಣು, ತುಪ್ಪ, ಬೆಣ್ಣೆ ಇವೆಲ್ಲ ಹಾಕಿದ್ರೆ ದನ ಶೈನಿಂಗ್ ಬರ್ತವೆ, ಚೆನ್ನಾಗಿ ಮೇಯ್ತವೆ, ಚೆನ್ನಾಗಿ ಆಯ್ತವೆ ಸರ್. ಸುಮ್ ಸುಮ್ನೆ ಯಾರ್ಯಾರು ಸುಳ್ಳು ಮಾಹಿತಿಗಳು ಕೊಡ್ತಾರೆ, ನಾನು ಅದೆಲ್ಲ ನಂಬಲ್ಲ. ಇವತ್ತು ಒಂದ್ ಜೊತೆ ಒಬ್ಬ ಬಡವ ಸಾಕ್ಬೇಕು ಅಂದ್ರೆ, ಇಂಥ ಒಂದ್ ಜೊತೆ ದೊಡ್ಡ ಸಾಕ್ಬೇಕು ಅಂದ್ರೆ ಐವತ್ತು ಸಾವಿರ ಖರ್ಚು ಬೇಕು ಸರ್ ತಿಂಗಳಿಗೆ. ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡ್ತೀನಿ ಅಂದ್ರೆ ಒಂದು ತಿಂಗಳಿಗೆ ಮೂವತ್ತು ದಿನಕ್ಕೆ ಒಂದೊಂದ್ ಎತ್ತಿಗೆ ಐನೂರ ಐನೂರು ಅಂದ್ರೂ ಒಂದು ದಿನಕ್ಕೆ ಒಂದೊಂದು ಸಾವಿರ ಅಂದ್ರೂ ಐವತ್ತು ಸಾವಿರ ರೂಪಾಯಿ ಬೇಕು ಸರ್ ಒಂದ್ ಎತ್ತಿಗೆ, ಒಂದ್ ಜೊತೆ ಎತ್ತಿಗೆ. ಅವ್ರು ಯಾರೇ ಆಗಿರ್ಲಿ, ಸೌದೆ ಏನು, ನಾವು ಮಾಡೋ ತ್ಯಾಗ ಏನು, ಹುಲ್ಲೇನು, ಹುಲ್ಲೊಂದು ಹಾಕ್ಬಿಟ್ರೆ ದನ ಆಗಲ್ಲ ರೀ. ಹೇಳ್ಕೋಬೋದು ಬುಲ್ಡೆ ಮಾತುಗಳವೆಲ್ಲ ನಂಬಲ್ಲ ನಾವು. ಮಾಡೋನಿಗೆ ಗೊತ್ತು ಕತ್ತೆಗೇನು ಕಸ್ತೂರಿ ಗೊಂಬ್ಲ ಅಂತ ಹೇಳೋರೆ ಹಿರಿಕರು, ಅರ್ಥ ಆಯ್ತಾ? ಅದು ಅರ್ಧ ನುಂಗಿ ನೀರ್ ಕುಡ್ದವನ್ಗೆ, ಅದ್ರ ಸೇವೆ ಮಾಡ್ದವನ್ಗೆ ಅದ್ರ ಅನುಭವ ಗೊತ್ತು. ಇಲ್ಲೆಲ್ಲೋ ನಿಲ್ಸ್ಬಿಟ್ಟು ದನ ತಗೊಂಡು ಕಟ್ಟಾಕ್ಬಿಟ್ಟು ನಾವು ಎಲ್ಲೋ ತಿರ್ಕೊಂಡು ಬಂದು ನಾವ್ ಹಂಗ ಅದೆಲ್ಲ ರೀ ಸಾಕಿರೋ ಪುಣ್ಯ ತಂದು ಗೊತ್ತದೆ ನಮ್ಮ ರೈತರುಗಳಿಗೆ. ಏನ್ ಶ್ರಮ ಪಡಬೇಕು, ಗಳ್ಳ ಎಷ್ಟು ಉಯ್ತವೆ, ಅವು ನೀರ್ ಎಷ್ಟು ಕುಡಿತವೆ, ಎಷ್ಟು ತಿಂಡಿ ತಿಂತವೆ, ಅವು ಎಷ್ಟು ತೊಪ್ಪೆ ಮಡಗ್ತವೆ, ಅವಕ್ಕೆ ನಾವು ಹುಲ್ಲು ಹಾಕಿದ್ರೆ ಎಷ್ಟು ತೊಪ್ಪೆ ಮಡಗ್ತವೆ, ತಿಂಡಿ ಹಾಕಿದ್ರೆ ಎಷ್ಟು ತೊಪ್ಪೆ ಮಡಗ್ತವೆ, ಅವು ಎಷ್ಟು ಸರಿ ಮೆಲ್ಕಾಕ್ಬೇಕು, ಅವೇನ್ ಮಾಡ್ಬೇಕು. ಒಂದ್ ಜೊತೆ ಕೊಂಬ್ ಮಾಡಕ್ ಐದ್ ಸಾವಿರ ರೂಪಾಯಿ ಕೊಡ್ಬೇಕ್ರಿ ಕಮ್ಮಿ ಅಂದ್ರು. ದೂರದಿಂದ ಕರ್ಬೇಕಂದ್ರೆ ಹತ್ತ ಹತ್ತಾರು ಸಾವಿರ ರೂಪಾಯಿ ತಗೊಂಡವ್ರು ನಮ್ಮ ಸ್ನೇಹಿತರುಗಳು.
ಹ್ಞೂ
ಇಲ್ಲಿ ಯಾರು ಇಲ್ಲ ನಮ್ಮ ಬೆಂಗಳೂರಲ್ಲಿ, ಎಲ್ಲ ಮಂಡ್ಯ ಮೈಸೂರು ಭಾಗದಲ್ಲವ್ರೆ ಕೆಲವರು ಒರಿಜಿನಲ್ ಕೊಮ್ಮರವರು. ಅಂತವ್ರಿಗೆಲ್ಲ ಕರ್ಸ್ಬೇಕಂದ್ರೆ ರಾತ್ರಿ ಆಗ್ಲೂ ನಿದ್ದೆ ಕೆಟ್ಟಿ ಅವ್ರು ಹೇಳಿ ಟೈಮು ಒಬ್ಬ ರಾಷ್ಟ್ರಪತಿ ಪ್ರಧಾನಿ ಮೋದಿಗಾಗ್ಲಿ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನ ಕರ್ಕೊಂಡು ಬಂದ್ಬಿಡ್ಬೋದು, ಅಪಾರ್ಟ್ಮೆಂಟ್ ಕೊಟ್ರೆ ಅವರು ಹೇಳಿ ಟೈಮಿಗೆ ಬರ್ತಾರೆ. ಒಬ್ಬ ಕೊಂಬಿಡಿಯೋನ್ ಕರ್ಕೊಂಡ್ ಬರ್ಬೇಕು ಅಂದ್ರೆ ತಿಂಗಳಾನ್ಗಟ್ಲೆ ಕಾಯ್ಬೇಕ್ರಿ.
ಹರ ಸಾಹಸ.
ಒಂದಿನ ಎರಡು ದಿನ ಅಲ್ಲ, ಕಾರ್ಗಳು ರಾತ್ರಿ ಅವ್ರು ಹೇಳಿ ಟೈಮ್ ಎಲ್ಲ ಕಾಯ್ಬೇಕು. ಅವ್ರು ಹೇಳಿ ಟೈಮ್ ಎಲ್ಲ ಕಾಯ್ದು ರಾತ್ರಿ ಹೊತ್ತು ಕಾಯ್ದು, ನಮ್ಮ ಹತ್ರ ಕಾರ್ಗಳಿಲ್ಲ ಕೆಲವ್ರ ಹತ್ರ, ಅರ್ಥ ಆಯ್ತಾ? ಅವ್ರು ಬಸ್ಗಳಲ್ಲಿ ಬರಲ್ಲ, ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಎಲ್ಲ ಮಾಡಿಸ್ತೀವಿ. ಇವ್ರು ಕೊಡೋದೇನ್ರಿ ಪುಟ್ಕೋಸಿದ್ರಿ ರೇ, ಇದ್ಯಾವ್ದ್ರಿ ಜುಜ್ಬಿ ಸೆಲೆಕ್ಷನ್? ಇನ್ನ ನನ್ನ ಜೀವಮಾನ ಇರೋ ಗಂಟ ಈ ನಾನೇ ಸಾಕ್ಲಿ, ನನ್ನ ಜೊತೆ ಸ್ನೇಹಿತರೆ ಸಾಕ್ಲಿ, ಯಾವನು ಪ್ರೈಸಿಗೆ ಬಿಡ್ಬೇಡ್ರಪ್ಪ. ಮೋಸ ಎಲ್ಲ ಮೋಸ ಹೇಳ್ಬಿಡ್ಬೇಕು ಫಸ್ಟೇ. ಮೀಡಿಯಾಗಳಲ್ಲಿ ಯಾವ್ದ್ರಲ್ಲಿ ಆಗಲಿ ಒಂದು ಪೇಪರಲ್ಲಿ ಹಾಕ್ಸಿ, ನೋಡಪ್ಪ ಯಾರು ದೂರ ದೂರ ಬರಬೇಡಿ, ನಮ್ಮ ಕ್ಷೇತ್ರದ ಜನಕ್ಕೆ ನಾವು ಮಾಡ್ಕೊಂತೀವಿ ಅಂತ ಹೇಳಿದಿದ್ದೀರಿ. ಒರಿಜಿನಲ್ ಕಸುಬ್ದಾರರು ಅಂತ ಹೇಳ್ಬೋದಾಗಿತ್ತು. ಎಷ್ಟು ಜನ ನಿಂತ್ಕೊಂಡು ಹೋಗೋರಿ, ಯಾಕ್ರಿ ಮಾಡ್ಬೇಕಿಂತ ಜಾತ್ರೆಗಳು? ಇವ್ರು ಏನಕ್ಕೆ ಮಾಡ್ಬೇಕು? ಈಗ ಕೆಲವು ಜಾತ್ರೆಗಳು ನಿಂತೋಗೋ ಕಮಿಟಿಗಳು ಯಾಕಪ್ಪ ನೀವು ಮಾಡಲಿಲ್ಲ ಅಂತ ಯಾವನು ಕೇಳಲ್ಲ. ಒಂದು ಇತಿಹಾಸ ಇತ್ತು ಬೇಬಿಗೆ. ಏನ್ ಹೇಳಿ, ಇತ್ತೀಚೆಗೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಹೊರ ಹೊಮ್ಮದ ಜಾತ್ರೆ ಒಳ್ಳೆ ಜಾತ್ರೆ, ಮೋಸ ಮಾಡಲ್ಲ ಅಂತ ಗೊತ್ತಿತ್ತು. ಈಗ ಸತತವಾಗಿ ಮೂರ್ನಾಲ್ಕು ವರ್ಷದಿಂದ ಕೆಲವರಿಗೆ ಅವ್ರವ್ರ ಬ ಚೇಲಾಗಳಿಗೆ ಅವ್ರವ್ರ ಬಚ್ಚಾಗಳಿಗೆ ಅಲ್ಲೇ ನಿಲ್ಸ್ಕೊಂಡು ರಾಜಕೀಯ ಕುತಂತ್ರದಿಂದ ಅವ್ರವ್ರ ರೆಕಮೆಂಡ್ಗಳಿಂದ ಅವ್ರವ್ರೇ ಮಾಡ್ಕೊಳ್ತಾರೆ. ಮಾಡ್ಕೊಳ್ಳಿ, ಅವ್ರು ಚೆನ್ನಾಗಿರ್ಲಿ. ಇನ್ನ ನಾನು ಹೇಳೋದು ಇಷ್ಟ ಸರ್, ನಿನ್ನ ಜೀವನದಲ್ಲಿ ಏನೇ ಖರ್ಚು ಬರಲಿ ಏನೇ ಬರಲಿ, ಬಸವಣ್ಣನ ಪ್ರೀತಿಯಿಂದ ಸಾಕ್ಬೇಕು, ನಮ್ಮ ಮನೆಗಳನ್ನ ನಾವು ಮಡಿಕೋಬೇಕು. ನಾಲ್ಕು ಜನ ಬರ್ತಾರ ಜಾತ್ರೆಯಲ್ಲಿ ಕಟ್ಟಾಕೊಳ್ಳೋಣ. ಆದ್ರೆ ಯಾರು ಸರ್, ನನ್ನ ನಮ್ಮ ರೈತರುಗಳಿಗೆಲ್ಲ ಕೈ ಮುಗಿದು ಕೇಳ್ತೀನಿ, ಸತ್ಯವಾಗ್ಲೂ ಕೈ ಮುಗಿದು ಕೇಳ್ತೀನಿ, ಯಾರು ಹೋಗ್ಬೇಡ್ರಿ. ನಮ್ಮ ವಿರೋಧಿಗಳು ಅವರು ನನ್ನ ವಿರೋಧ ಮಾಡ್ಬೋದು ಅಥವಾ ನನ್ನ ಅಣ್ತಮ್ದಿರೇ ಆಗಿರ್ಬೋದು, ಬಂಧು ಬಳಗನೇ ಆಗಿರ್ಬೋದು, ದೂರದಿಂದ ಯಾರು ಹೋಗ್ಬೇಡ್ರಿ. ಇಂಥ ಮೋಸದ ಕೆಲಸ ಇದು ನಿಮ್ಗೆಲ್ಲ ಮನವಾರವಾಗದೆ, ತುಂಬಾ ಅರಿವಾಗದೆ. ಇದು ತುಂಬಾ ತಪ್ಪಿನ ಕೆಲಸ ಮಾಡೋರೆ. ದನ ಸಾಕೋರು ಕ್ಲೀನಾಗಿ ಬಸವಣ್ಣನ ಸಾಕೊಂಡು ದೇವ್ರ ಹತ್ರ ಇಚ್ಛೆ ಇರಲಿ, ನಾವು ಮಾಡೋಂಥ ಕೆಲಸನ ದೇವರು ಭಗವಂತ ನೋಡ್ಕೊಂತಾನೆ. ಇಷ್ಟನ್ನ ಹೇಳಿ ನನ್ನ ಮಾತು ಮುಗಿಸ್ತೇನೆ ಸರ್.
ಧನ್ಯವಾದ ಸರ್, thank you.